ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ರುಚಿಯ ರಹಸ್ಯ. ನಾನು ಹೊಸದಾಗಿ ಅಡಿಗೆ ಚಾನಲ್ ಶುರು ಮಾಡಿದ್ದೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಇವತ್ತು ನಾನು ನಿಮಗೆ ಕಾಯಿ ಹಾಲಿನ ಪಾಯಸ ಮಾಡೋದು ಹೇಗೆ ಎಂದು ಹೇಳಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. 4 ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ, 1.5 ಕಪ್ ಕಾಯಿ ತುರಿ ಹಾಗೂ ಶಾವಿಗೆ ಮತ್ತು ಸಕ್ಕರೆ. ಈಗ ಮಿಕ್ಸಿ ಜಾರಲ್ಲಿ ತುರಿದುಕೊಂಡ ಕಾಯಿ ಹಾಕಿರಿ, ಹಾಗೆ 4 ಏಲಕ್ಕಿಯನ್ನು ಕೂಡ ಹಾಕಿರಿ. ನಂತರ 1.5 ಕಪ್ ನೀರನ್ನು ಆ ಜಾರಿಗೆ ಹಾಕಿಕೊಂಡು ಅದರ ಕ್ಯಾಪ್ ಮುಚ್ಚಿ ಅದನ್ನು ರುಬ್ಬಿಕೊಳ್ಳಬೇಕು. ನಂತರ ರುಬ್ಬಿರುವ ಮಿಶ್ರಣವನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಸೋಸಿಕೊಳ್ಳಬೇಕು. ಹಾಲು ಮತ್ತು ಕಾಯಿ ಎರಡು ಮಿಶ್ರಣವೂ ಕೂಡ ಸಪ್ರೇಟ್ ಸಪ್ರೇಟ್ ಆಗಬೇಕು. ನೋಡಿ, ಈ ರೀತಿ. ಸ್ವಲ್ಪ ಸಮಯ ಅದರಲ್ಲಿರುವ ಸಂಪೂರ್ಣ ಹಾಲನ್ನು ತೆಗೆದುಕೊಂಡು 2 ಭಾಗ ಮಾಡಿಕೊಳ್ಳಬೇಕು. ನಂತರ ಈ ಕಾಯಿ ಹಾಲನ್ನು ಕಾಯಿಸುವುದಕ್ಕೆ ಇಡಿ. ನಂತರ ಇನ್ನೊಂದು ಒಲೆ ಮೇಲೆ ಒಂದು ಬಾಣಲಿಯನ್ನು ಇಟ್ಟುಕೊಳ್ಳಿ. ನಾನು ತುಪ್ಪವನ್ನು ಉಪಯೋಗಿಸುವುದಿಲ್ಲ, ಹಾಗಾಗಿ ಎಣ್ಣೆ ಹಾಕಿದ್ದೇನೆ. ನೀವು ರುಚಿಗೆ ಮತ್ತು ಘಮಕ್ಕೆ ತುಪ್ಪವನ್ನು ಬಳಸಿ. 2 ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ಗೋಡಂಬಿಯನ್ನು ಹಾಕಿಕೊಂಡು ಕೆಂಪು ಹದ ಬರುವ ಹಾಗೆ ಹುರಿದುಕೊಳ್ಳಿ. ಗೋಡಂಬಿ ಕೆಂಪು ಬಣ್ಣಕ್ಕೆ ಬಂದ ಮೇಲೆ ನಂತರ ದ್ರಾಕ್ಷಿ ಹಾಕಿಕೊಳ್ಳಿ. ದ್ರಾಕ್ಷಿ ಕೂಡ ಕೆಂಪು ಬಣ್ಣಕ್ಕೆ ಬರುವುದಕ್ಕೆ ಒಂದೆರಡು ನಿಮಿಷ ಸಮಯವಾಗುತ್ತದೆ. ಗೋಡಂಬಿ ಮತ್ತು ದ್ರಾಕ್ಷಿ ಎರಡೂ ಕೂಡ ಕೆಂಪು ಬಣ್ಣಕ್ಕೆ ಬದಲಾದ ಮೇಲೆ ಅದನ್ನು ನೀವು ಪಕ್ಕದಲ್ಲೇ ಕಾಯಲು ಇಟ್ಟಿರುವ ಕಾಯಿ ಹಾಲಿಗೆ ಬೆರೆಸ್ಕೊಳ್ಳಿ, ಅಂದರೆ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಕುದಿಯೋದಕ್ಕೆ ಶುರು ಆಗುತ್ತೆ. ಆ ಕಾಯಿ ಹಾಲು ಕುದಿಯೋದಕ್ಕೆ ಶುರುವಾದಾಗಲೇ ಶಾವಿಗೆಯನ್ನು ಹಾಕಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ತಿರುಗಿಸುತ್ತಾ ಇರಿ. ಒಂದು ಹಂತಕ್ಕೆ ತಿರುಗಿಸುತ್ತಾ ಅದು ಗಟ್ಟಿಯಾಗಿ ಬೆಂದಿರುತ್ತೆ. ನಂತರ ಸಕ್ಕರೆಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎರಡೂ ಸೇರಿ ಇನ್ನು ಸ್ವಲ್ಪ ಹೊತ್ತು ಕುದಿಸಿಕೊಳ್ಳಿ. ಈ ರೀತಿ ಬರುತ್ತಿದೆ ಗೊತ್ತಾ? ಹಾಗೆ ಫೈನಲಿ ಕಾಯಿ ಹಾಲಿನ ಪಾಯಸ ಸಿದ್ಧ. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ತಿಂತಾ ಇದ್ದರೆ ಬಾಯಲ್ಲಿ ಮಾತ್ರ ನೀರು ಬರ್ತಾ ಇರುತ್ತೆ. ನೀವು ಕೂಡ ಒಮ್ಮೆ ಮಾಡಿ ನಿಮ್ಮ ಮನೆಯಲ್ಲಿರುವವರಿಗೆ ಕೊಡಿ, ತುಂಬ ಟೇಸ್ಟಿಯಾಗಿ ಇರುತ್ತೆ. ದೊಡ್ಡವರಿಗಿಂತ ಮಕ್ಕಳಿಗಂದರೆ ಬಹಳ ಇಷ್ಟ. ಒಮ್ಮೆ ನೀವು ಟ್ರೈ ಮಾಡಿ. ಮನೆಯಲ್ಲಿ ಮಾಡಿಕೊಟ್ಟರೆ ಮಕ್ಕಳು ಮತ್ತೊಮ್ಮೆ ಬೇಕೇ ಎಂದು ಕೇಳುತ್ತಾರೆ. ರುಚಿ ಹೇಗಿದೆ ಅಂತ ಹೇಳಿ. ನಾನು ಹೊಸದಾಗಿ ಈ ಚಾನಲ್ ಶುರು ಮಾಡಿದ್ದೀನಿ, ಅದು ಕೂಡ ಸಿಹಿಯಿಂದ ಶುರುವಾಗಲಿ ಅಂತ ಕಾಯಿ ಹಾಲಿನ ಪಾಯಸ ಮಾಡಿದ್ದೇನೆ. ದಯವಿಟ್ಟು ರುಚಿಯ ರಹಸ್ಯ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.
ಇಂತಿ ನಿಮ್ಮ ನವಿತಾ ಗೌಡ. ಧನ್ಯವಾದಗಳು.